ಸಂಸರು ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಕನ್ನಡದ ಬಹಳ ಪ್ರಸಿದ್ಧ ನಾಟಕಕಾರರು, ಸ್ವಾತಂತ್ರ್ಯ ಪೂರ್ವದ ನಾಟಕಕಾರರು.
ಹಾಂ ಸರ್. ಹ್ಞೂ
ಬಹಳ ಚಿಕ್ಕ ವಯಸ್ಸಿಗೆ ಆತ್ಮಹತ್ಯೆ ಮಾಡಿಕೊಂಡು ಅವರು ತೀರ್ಕೊಂಡ್ಬಿಡ್ತಾರೆ.
ಹ್ಞೂ
ಅವರ ಬದುಕೇ ಬಹಳ ವಿಚಿತ್ರವಾದ್ದು. ಒಂಥರ ಪರ್ಸಿಕ್ಯೂಷನ್ ಕಾಂಪ್ಲೆಕ್ಸ್ನಿಂದ ಅವರು ನರಳ್ತಾ ಇದ್ರು.
ಹ್ಞೂ
ಯಾರೋ ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ, ನನ್ನನ್ನು ಹಿಡಿದು ಬಿಡ್ತಾರೆ, ನನ್ನನ್ನು ಜೈಲಿಗೆ ಹಾಕಿಬಿಡ್ತಾರೆ, ಈ ತರಹದ ಒಂದು ಭ್ರಮೆಯಲ್ಲಿ ಅವರು ಬದುಕ್ತಾ ಇದ್ರು. ಕಾರಣ ಇರಲಿಲ್ಲ ಅದಕ್ಕೆ. ಅವರು ಯಾವ ಸಮಾಜ ವಿರೋಧಿ ಕೆಲಸವನ್ನು ಮಾಡಿದವರಲ್ಲ. ಕವಿ, ಅದ್ಭುತ ಕವಿ, ಅದ್ಭುತ ನಾಟಕಕಾರ. ಆದರೆ ಅದೇನೋ ಒಂದು ಚಿತ್ತಭ್ರಮೆ ಅವರಿಗೆ ಬಂದುಬಿಟ್ಟಿತ್ತು. ಅದರಿಂದ ಆಚೆಗೆ ಬರೋಕ್ಕಾಗಲಿಲ್ಲ. ಜಿ ಪಿ ರಾಜರತ್ನ ಮೊದಲುಗೊಂಡು, ಆನಂದರು ಮೊದಲುಗೊಂಡು ಎಲ್ಲರೂ ಪ್ರಯತ್ನ ಪಡ್ತಾರೆ ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ. ನಿಮ್ಮ ನಿಮ್ಮ ಹಿಂದೆ ಯಾರೂ ಪೊಲೀಸರು ಇಲ್ಲ, ನೀವು ಹೆದರ್ಕೋಬೇಕಾಗಿಲ್ಲ ಅಂತ. ಕೊನೆಗೆ ಕಮಿಷನರಿಂದ ಸರ್ಟಿಫಿಕೇಟ್ ತೊಗೊಂಬರ್ತಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಸರ್ಟಿಫಿಕೇಟ್ ತಂದು, ನಿಮ್ಮ ನಿಮ್ಮ ಮೇಲೆ ಯಾವ ದೂರು ದಾಖಲಾಗಿಲ್ಲ, ನೀವು ಸ್ವತಂತ್ರರು, ನೀವೇನೂ ಚಿಂತೆ ಮಾಡಬೇಕಾಗಿಲ್ಲ, ನೀವು ಒಳ್ಳೆಯವರು ಅಂತ ನಮಗೆ ನಂಬಿಕೆ ಇದೆ ಅಂತ ಅವರಿಂದ ಲೆಟ್ರ್ ತಂದು ತೋರಿಸ್ತಾರೆ ರಾಜರತ್ನಮ್ಮ ಅವರು.
ಓ ಹ್ಞೂ ಹ್ಞೂ ಹ್ಞೂ
ಆಗ ಓಹೋ, ನನಗೆ ಪತ್ರ ಕೊಟ್ಟಿದ್ದಾರೆ ಒಳ್ಳೆಯವನು ಅಂತ.
ನಿಮಗೆ ಕೊಟ್ಟಿದ್ದಾರಾ?
ನಿಮಗೆ ಕೊಟ್ಟಿದ್ದಾರಾ? ನೀವು ಒಳ್ಳೆಯವರು ಅಂತ ನಿಮಗೆ ಕೊಟ್ಟಿದ್ದಾರಾ ಪತ್ರ? ಆನಂದರು ಕೊಟ್ಟಿದ್ದಾರಾ?
ಅದು ಪಾಯಿಂಟ್.
ತುಂಬ ಜನ ದೊಡ್ಡ ದೊಡ್ಡ ಮನುಷ್ಯರಿದ್ದಾರಲ್ಲ, ಅವರು ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರಾ?
ಅವ್ರು ಯಾರಿಗೂ ಕೊಟ್ಟಿಲ್ಲ, ನನಗೆ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಏನು, ಇಲ್ಲೇ ನನಗೆ ಗುಮಾನಿ ಬರೋದು. ಈ ತರಹದ ವ್ಯಕ್ತಿತ್ವ.